ಮುಸ್ಲಿಮರಿಗೆ ಬಿಟ್ಟೆ ಬೇರೆ ಯಾರಿಗೂ ಸರ್ಕಾರನ ಇಲ್ಲ ಅನ್ನೋ ಟೈಪ್ ಅವರು ಸಂದೇಶವನ್ನು ಕೊಡ್ತಿದ್ದಾರೆ ಈ ರಾಜ್ಯದಲ್ಲಿ ಮುಸ್ಲಿಮರು ಬಿಟ್ಟು ಬೇರೆ ಯಾರು ಕೂಡ ಸುರಕ್ಷಿತರಾಗಿ ಇವತ್ತು ಇಲ್ಲ ಇವತ್ತು ಜನವಾರ ಐತಲ್ಲ ಒಂದು ಕೇವಲ ಒಂದು ಸಮಾಜದ ಗುರುತಲ್ಲ ಅದು ಹಿಂದೂ ಧರ್ಮದ ಒಂದು ಅವಿಭಾಜ್ಯ ಅಂಗ ನಾವು ಮಹಾಭಾರತದ ಟೈಮ್ ನೋಡ್ತೀವಿ ಅವಾಗಿನ ಕೂಡ ಕ್ಷತ್ರಿಯರಿರಲಿ ಅಥವಾ ಬೇರೆ ಬೇರೆ ಜೈನ್ ಸಮಾಜ ಇರಲಿ ಬ್ರಾಹ್ಮಣ ಸಮಾಜದಲ್ಲಿ ಈ ರೀತಿ ಬೇರೆ ಬೇರೆ ಸಮಾಜಗಳು ಜನವರನ್ನು ಹಾಕುವಂತ ಪದ್ಧತಿ ಲಿಂಗಾಯತರು ಶಿವದಾರ ಆಗ್ತಾರೆ ನಾವು ಲಿಂಗಧಾರಣೆ ಮಾಡ್ತೇವೆ ಈ ರೀತಿ ಬೇರೆ ಬೇರೆ ಪದ್ಧತಿ ಸನಾತನ ಧರ್ಮದಲ್ಲಿ ಅದಾವ ಆದರೆ ಇವತ್ತು ಮುಸ್ಲಿಮರಿಗೆ ಬುರ್ಕಾ ಹಾಕವಿರೋದಿಲ್ಲ ಮುಸ್ಲಿಮರಿಗೆ ಅವ್ರ ತಲೆ ಮೇಲೆ ಹಿಜಾಬ್ ಹಾಕಾಕ ಅದಕ್ಕೇನು ತೊಂದರೆ ಇಲ್ಲ ಆದರೆ ಒಳಗಿರುವಂತ ಜನವಾರದ ಜನವಾರದಿಂದ ಇವ್ರಿಗೇನ್ ಕಾಂಗ್ರೆಸ್ ಆಗ್ತೈತಿ ಕಾಂಗ್ರೆಸ್ದವ್ರಿಗೇನ್ ತೊಂದರೆ ಆಗ್ತೈತಿ ನನಗೆ ಗೊತ್ತಿಲ್ಲ